ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಗದಗ ಹೊರವಲಯದಲ್ಲಿರುವಂಥದ್ದು ಇದು ಬಿಂಕದಕಟ್ಟಿ ಅಂತೇಳಿ ಇದು ಒಂದು ಊರೈತಿ. ಆ ಊರ ಹತ್ರ ಬರುವಂಥದ್ದು ಇದು ಪ್ರಾಣಿ ಸಂಗ್ರಹಾಲಯ ಐತಿ, zoo. ಇದು ಮೃಗಾಲಯ zoo ಐತಿ. ಈ ಝೂದೊಳಗೆ ಈಗ ನಾವು ನಿನ್ನೆ ಒಂದು ಎಪಿಸೋಡ್ನೊಳಗೆ, ನಿನ್ನೆ ಒಂದು ಭಾಗದೊಳಗೆ ಕೆಲವು ಪಕ್ಷಿಗಳನ್ನು ನೋಡಿದ್ದೇವೆ. ಇನ್ನೂ ಕೆಲವು ಇನ್ನೊಂದಿಷ್ಟು ಥರದ ಪಕ್ಷಿ, ಆನಂತರ ಇನ್ನೂ ಕೆಲವು ಪ್ರಾಣಿಗಳದವು, ಅವು ಎಲ್ಲವನ್ನು ನೋಡ್ಕೊಂಬರೋಣ. ನಿನ್ನೆ ದಿನ ಎಲ್ಲ ಬ್ಲಾಕ್ ಹಂಸ, ಡಕ್ಸ್, ಬ್ಲಾಕ್ ಡಕ್ ಕಪ್ಪು ಹಂಸಗಳನ್ನು, ಮತ್ತು ರಾಷ್ಟ್ರೀಯ ಪಕ್ಷಿ ನವಿಲು, ಆನಂತರ ಕಾಡು ಕೋಳಿ ಎಲ್ಲವನ್ನು ನೋಡಿದೇವಲ್ಲ ನಿನ್ನೆ ದಿನ. ಇದರ ಜೊತೆಗೆ ಮತ್ತು ಇನ್ನೂ ಕೆಲವು ಕಾಡು ಪ್ರಾಣಿಗಳನ್ನು ಅದಾವು, ಮತ್ತು ಇದು ಇನ್ನೂ ಅಲ್ಲದೆ ಬೇರೆ ಬೇರೆ ಥರದ ಪಕ್ಷಿಗಳು ಅದಾವು. ಇವತ್ತಿಲ್ಲಿ ನೋಡ್ಕೊಂಡು ಬರೋಣ ಬರ್ರಿ. ಹಾಂ ನೋಡ್ರಿ, ಇಲ್ಲೊಂದು ಬೇರೆ ಥರದ ವಿಶೇಷವಾದಂಥ ಒಂದು ಪಕ್ಷಿ ಬಜ್ಜರಿಗರ್ ಅಂತೇಳಿ ಒಂದು ಪಕ್ಷಿದು. ಆ ಪಕ್ಷಿ ಒಂದು ನೋಡೋಣ ಬರ್ರಿ. ಆ ಪಕ್ಷಿ ಬಗ್ಗೆ ಕೆಲವೊಂದು ಮಾಹಿತಿ, ಅದು ಆಹಾರ ಆಗಲಿ, ಅದು ಬದುಕೋದಾಗಲಿ, ಅದರ ಒಂದು ಯಾವ ಭಾಗದಾಗ ಜಾಸ್ತಿ ಇರ್ತೈತಿ ಅನ್ನೋ ಒಂದೆಲ್ಲ ಮಾಹಿತಿ, ಅದರದ್ದು ಒಂದು ಲೈಫ್ ಸ್ಪ್ಯಾನ್ ಎಲ್ಲ ಥರದ್ದು ಡಿಟೇಲ್ ಮಾಹಿತಿ ನೋಡಿದ್ದೀವಿ. ಬರ್ರಿ ಆ ಪಕ್ಷಿಯನ್ನು ನೋಡ್ಕೊಂಬರೋಣ. ಇಲ್ಲೇ ಇದು ಆ ಪಕ್ಷಿ ಇರುವಂಥದ್ದು ಈಗ ಇಲ್ಲಿ ಬರ್ತಾರೆ ನೋಡ್ರಿ, ಬಡ್ಜರಿಗರ್ ಅನ್ನೋ ಒಂದು ಪಕ್ಷಿ ಹೆಸರದ. ಆ ಪಕ್ಷಿಯನ್ನು ನಾವು ನೋಡಾಕತ್ತೇವೆ ಈಗ. ಆ ಪಕ್ಷಿಗಾಗಿ ಮಾಡಿರುವಂಥ ಇದು ಅವಕ್ರ ಒಂದು ಸೆಕ್ಷನ್ಗಳು. ಈಗ ಇಲ್ಲಿ ಮಳೆ ಐತಿಲ್ಲ ನಮಗೆ, ಅದಕ್ಕಾಗಿ ಅವು ಪಕ್ಷಿಗಳು ನಮ್ಗೆ ಕಾಣೋಲ್ಲು. ಆ ಮಳೆಗಾಗಿ ತಮ್ಮ ಒಂದು ಬೆಚ್ಚನೆ ಚಾಟಿಗಾಗಿ ಅಲ್ಲೆಲ್ಲರ ಒಳಗೆ ಹೋಗಿ ಕುಂತಿರ್ತಾವೆ, ಅಲ್ಲಲ್ಲೇ ಹೋಗಿ ಕುಂತಾವು, ಹೊರಗೆ ಬರೋಲ್ಲು. ನೋಡೋಣ, ಇನ್ನೊಂದು ಸ್ವಲ್ಪ ಕಾಯ್ತೀನಿ, ಬರ್ತಾವು. ನೋಡಿದ್ಮೇಲೆ ಆ ಪಕ್ಷಿಯನ್ನು ತೋರಿಸ್ತೀನಿ ನಿಮಗೆ. ಮಳೆ ಭಾಳ ಇರೋದ್ರಿಂದ ಆ ಪಕ್ಷಿಗಳು ಬೆಚ್ಚಗ ಅವಕ್ಕರ ಒಂದು ಗೂಡಿನೊಳಗೆ ಹೋಗಿ ಕುಂತಾವು, ಯಾವ ಹೊರಗೆ ಬರಲ್ಲು. ಮುಂದೆ ಬಂದ್ರೆ ನೋಡೋಣ ಹೊಳ್ಳಿ ಕಟ್ಟ. ಓಕೆ, ಮುಂದೆ ನೋಡೋಣ ಬರ್ರಿ. ಈಗ ನೋಡ್ರಿ, ಇಲ್ಲಿ ಗುಳ್ಳೆ ನರಿ, ನರಿಗಳು ಮತ್ತು ಚಿಗರಿಗಳು. ಇಲ್ಲೇ ನಾವು ಹಳ್ಳಿ ಕಡೆ ನರಿ ಚಿಗರಿ ಅಂತೇವಲ್ಲ, ಆ ಥರ ಚಿಗರಿ ಒಳಗೆ ಭಾಳ ಪ್ರಕಾರಗಳದಾವು. ಈಗ ಇಲ್ಲಿ ನಮ್ಮ ಚಿಗು ಸಿಗುವು ಚಿಕ್ ಚುಕ್ಕೆ ಜಿಂಕೆ ಮತ್ತು ಕೃಷ್ಣ ಮೃಗ ಅನ್ನೋ ಎರಡು ಥರ ಸಿಗತ್ತವು. ಮತ್ತು ಗುಳ್ಳೆ ನರಿ, ಇಲ್ಲಿ ನರಿ ಐತಿ, ಆ ಕಡೆ ಅದಾವು. ಅದಕ್ಕಿಂತ ಮುಂಚೆ ಇಲ್ಲಿ ಉಷ್ಟ್ರ ಪಕ್ಷಿ ಅಂತ ಐತಿ ನೋಡ್ರಿ ಇಲ್ಲಿ. ಇದಕ್ಕೆ ಆಸ್ಟ್ರಿಚ್ನು ಅಂತಾರ. ಆಸ್ಟ್ರಿಚ್ ಇಂಗ್ಲೀಷ್ ಶಬ್ದ, ಇದು ಉಷ್ಟ್ರ ಪಕ್ಷಿ ಅಂತೇಳಿ ನಮ್ಮ ಕನ್ನಡದೊಳಗೆ ಶಬ್ದ ಇದು. ಬರ್ರಿ ಅದ್ರ ಬಗ್ಗೆ ಮಾಹಿತಿ, ಅದು ಆಹಾರ ಮತ್ತು ಅದರ ಬದುಕು ಮತ್ತು ಅದು ಯಾವ ಕಡೆ ಜಾಸ್ತಿ ಇರ್ತೈತಿ, ಅದು ಅದರದ್ದೆಲ್ಲ ಒಂದು ಮಾಹಿತಿಯನ್ನು ಈ ಒಂದು ಬ್ಯಾನರ್ನ್ಯಾಗ ಐತಿ ನೋಡ್ರಿ, ಇಲ್ಲಿ ಬೋರ್ಡ್ನ್ಯಾಗ ನೋಡ್ರಿ. ಇದು ಆಸ್ಟ್ರಿಚ್ ಪಕ್ಷಿ, ಆಸ್ಟ್ರಿಚ್ ಉಷ್ಟ್ರ ಪಕ್ಷಿ. ಬರ್ರಿ ನೋಡೋಣ. ಹಿಂಗ ಇಲ್ಲೊಂದು ಬರಕತ್ತಿ ನೋಡ್ರಿ, ಎಷ್ಟು ದೊಡ್ಡದೈತಿ ನೋಡ್ರಿ. ಇದಕ್ಕಿಂತ ಇನ್ನೂ ದೊಡ್ಡದೈತಿ ಇದು, ಇನ್ನ ಸಣ್ಣ ಮರಿ ಐತಿ ಇದು, ಇದಕ್ಕಿಂತ ದೊಡ್ಡ ಪಕ್ಷಿ ಐತಿ. ಬರ್ರಿ ನೋಡೋಣ.
ನೋಡ್ರಿ ಇಲ್ಲಿಗ ಉಷ್ಟ್ರ ಪಕ್ಷಿ, ಅದಕ್ಕಿಂತ ದೊಡ್ಡದೈತಿ ನೋಡ್ರಿ ಇದು. ನೋಡ್ರಿ, ಅದಕ್ಕೊಂದು ಏರಿಯಾ ಮಾಡಿ ಇಲ್ಲಿ ಪ್ರವಾಸಿಗರು ನೋಡಾಕ ಇಟ್ಟಾರ ನೋಡ್ರಿ. ನೋಡ್ರಿ ಇಲ್ಲ ಆಸ್ಟ್ರಿಚ್ ಪಕ್ಷಿಯನ್ನು ನಾವು ನೋಡಾಕತ್ತೇವೆ ಈಗ. ನೋಡ್ರಿ ಎಷ್ಟು ದೊಡ್ಡದೈತಿ ನೋಡ್ರಿ, ಅದ್ರ ಬಾಯಿ ನೋಡ್ರಿ, ಅದ್ರ ಕುತ್ತಿಗೆ ಎಷ್ಟು ದೊಡ್ಡದು ಎತ್ತರ ಆಗೈತಿ ನೋಡ್ರಿ. ಇಂಥವಿನ್ನೂ ಭಾಳ ಪಕ್ಷಿ ಪ್ರಾಣಿಗಳ ಈ ಝೂದಾಗ ಅದಾವು. ಒಂದೊಂದಾಗಿ ನೋಡ್ಕೋತ ಹೋಗೋಣ. ಇದಾಗಿಂದ ಮುಂದೆ ಜಿಂಕೆಗಳ, ಆ ಜಿಂಕೆಗಳನ್ನು ನೋಡೋಣ ಬರ್ರಿ. ನೋಡ್ರಿ ಇಲ್ಲಿ ಚಿಗರಿ ಜಿಂಕೆ, ಜಿಂಕೆ ಮತ್ತು ಚಿಗರಿ. ಆದ್ರೆ ಚಿಗರಿಗೆ ಜಿಂಕೆಗೆ ಆ ಜಿಂಕೆ ಒಳಗೆ ಪ್ರಕಾರಗಳು ಅದಾವು. ಒಂದೊಂದು ಕಡೆ ಒಂದೊಂದು ಶಬ್ದಗಳನ್ನು ಬಳಸ್ತಾರೆ ನೋಡ್ರಿ. ಇಲ್ಲಿ ಅದಾವ ನೋಡ್ರಿ ಈಗ ಚಿಗರಿಗಳು. ಈಗ ಮಳೆ ಆಗಿತ್ತು, ಆ ಮಳೆ ಒಂದು ಚಾಟಿಗಾಗಿ ಗಿಡದ ಗಿಡದ ಚಾಟಿಗೆ ಅಲ್ಲಲ್ಲೇ ಮೊಕ್ಕ ಮೊಕ್ಕೊಂದವು ನೋಡ್ರಿ ಅವು. ಭಾಳ ಅದ ಇವು ಚಿಗರಿ ಹಿಂಡಿಗಳು. ಹಿಂಡನ ಅಲ್ಲೊಂದು ಅಲ್ಲೊಂದಿಷ್ಟು ಅದಾವ ನೋಡ್ರಿ, ಭಾಳ ಅದಾವು. ಇದ್ರಾಗ ಎಷ್ಟು ಪ್ರಕಾರಗಳದಾವ, ಯಾವ್ಯಾವ ಥರ ಅದಾವ ಅಂತ ನೋಡೋಣ. ಇವಕ್ಕೆ ಕೊಂಬು ಅದಾವ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಕೊಂಬುಗಳದಾವು. ಇದೊಂಥರ ಜ ಇದರದ್ದು ಒಂದು ತಳಿ ಬೇರೆನೇ ಐತಿ ಇದು. ಹಿಂಗೆ ಇದ್ರಾಗ ಮತ್ತು ಪ್ರಕಾರಗಳು ಮತ್ತು ಬೇರೆ ಬಂದು ನೋಡಿ ಇದ್ರೊಳಗನ. ಇವು ಸೇಮ್ ಕೆಟಗರಿ ಆದ ಆದ ಕಾರಣಕ್ಕಾಗಿ ಇವಕ್ಕರು ಕೂಡಿಸಿ ಒಂದ ಕಡೆನ ಹಾಕ್ಯಾರ ನೋಡ್ರಿ ಇಲ್ಲಿ. ಅತ್ತಾಗೂ ಆ ಸೈಡ್ ಕೊಂಬಿದ್ದು ಜಿಂಕೆ ಚಿಗರಿಗಳು ಅಲ್ಲಿ ಅದಾವು. ಇದ್ರೊಳಗನ ಕೊಂಬಿಲ್ಲಾರ್ದು ಅದಾವು. ಈಗ ಇಲ್ಲೊಂದು ಸಣ್ಣ ಮರಿ ಐತಿ ನೋಡ್ರಿ ಇಲ್ಲಿಗ, ಅದಕ್ಕಿಂತ ಸಣ್ಣ ಮರಿ ಮತ್ತು ಅದಕ್ಕಿಂತ ಸ್ವಲ್ಪ ಒಂದಿಟ್ಟು ಸ್ವಲ್ಪ ಪ್ರಮಾಣ ದೊಡ್ಡದೈತಿ ಅಂಥ ಮರಿಗಳದಾವ ನೋಡ್ರಿ ಇಲ್ಲಿ. ಬರ್ರಿ ಇಲ್ಲೇ ಇಲ್ಲೊಂದು ಹತ್ತಿರಾಗೈತಿ ನೋಡೋಣ. ಇಲ್ಲೇ ಮತ್ತು ಚಿಗರಿ ಒಳಗನ ನೋಡ್ರಿ ಈಗ ಎಷ್ಟು ಥರದ ಚಿಗರಿ ಅದಾವ ಅಂತೇಳಿ ನಮಗೆ ಕಾಣ್ತಾವ. ಈಗ ಈಗ ಎರಡು ಥರದ ಬೋರ್ಡ್ ಕಾಣಕತ್ತಾವು, ಮೂರು ಥರ ಅದಾವ ನೋಡ್ರಿ ಅಷ್ಟೇ ರೀ. ಈಗ ನೋಡ್ರಿ ಸಾಂಬಾರ ಜಿಂಕೆ, ಆನಂತರ ಚೌಸಿಂಗ, ಕೃಷ್ಣ ಮೃಗ ಅನ್ನು ಇಲ್ಲಿ ಅದಾವು. ಈ ಸದ್ಯಕ್ಕೆ ಇಲ್ಲಿ ಚುಕ್ಕೆ ಜಿಂಕೆ, ಆ ಚಿಗರಿ ಮ್ಯಾ ಮೈ ಮೇಲೆ ಇಷ್ಟಿಷ್ಟ ಚಿಕ್ಕಿಗಳದಾವಲ್ರಿ, ಅದಕ್ಕೆ ಚುಕ್ಕೆ ಜಿಂಕೆ ಅಂತಂದಾರ. ಈಗ ನೋಡ್ರಿ ಅವಕ್ರ ಒಂದು ಎಲ್ಲ ಥರ ಮಾಹಿತಿ ಐತಿ ನೋಡ್ರಿ ಇದ್ರೊಳಗೆ. ಅವು ಆಹಾರ, ಅವು ಬದುಕು ಪದ್ಧತಿ, ಅವು ಎತ್ತರ ತೂಕ, ಅವು ಒಂದು ಮರಿ ಹಾಕೋದಾಗಲಿ ಎಲ್ಲ ಡಿಟೇಲ್ ಆಗಿನೂ ಐತಿ ನೋಡ್ರಿ. ಎಲ್ಲ ಥರದ್ದು ಐತಿ. ಅವಕ್ರ ತೂಕಲಿಂದ ಹಿಡ್ಕೊಂಡು ಎತ್ತರಲಿಂದ ಹಿಡ್ಕೊಂಡು ಅವು ಏನೇನು ತಿನ್ನುವಂಥ ಆಹಾರ ಎಲ್ಲ ಥರ ಅದ ನೋಡ್ರಿ ಇಲ್ಲಿ. ಅದಕ್ಕೆ ಕೆಲವೊಂದು ಲಕ್ಷಣಗಳೇನು, ಆ ಚುಕ್ಕಿ ಜಿಂಕೆಗೆ ಮತ್ತು ಸಾಧಾರಣ ಜಿಂಕೆಗೆ ವ್ಯತ್ಯಾಸ ಫರಕಗಳು ಏನೇನು ಅದಾವ ಅನ್ನೋದು ಸಹ ಇದ್ರಾಗ ಡಿಟೇಲ್ ಆಗಿನ ಬರ್ದಾರ ನೋಡ್ರಿ. ಸೂಕ್ಷ್ಮವಾಗಿ ನೀವು ಒಂದಿಷ್ಟು ಅದನ್ನು ಹೋಲ್ಡ್ ಮಾಡಿ ಇನ್ನೂ ಅಷ್ಟು ಹೆಚ್ಚಿನ ಮಾಹಿತಿ ತಗೋಬೇಕು ಅಂದ್ರೆ ಅದರದ್ದೆಲ್ಲ ಮಾಹಿತಿ ಪರ್ಫೆಕ್ಟ್ ತಿಳಿತೈತಿ ನಿಮಗೆ. ನೋಡ್ರಿ ಇಲ್ಲಿಗ ಇದು ಚುಕ್ಕೆ ಜಿಂಕೆ. ಇದ್ರೊಳಗೂ ಕೋಡ್ ಇದ್ದದ್ದು ಅದಾವು, ಕೋಡ್ ಇಲ್ಲಾರ್ದು ಅದಾವು. ಈಗ ನೋಡ್ರಿ ಇದ್ರ ಕೋಡ್ಗಳು ಕೋಡ್ಗಳು ಹೆಂಗೆ ಅದ ನೋಡ್ರಿ. ಇದು ಊರನ್ನ ದನಗಳಿರ್ತಾವಲ್ಲ, ಎಮ್ಮೆ ಆಕಳ, ಆ ಥರನ ಆಹಾರ ತಿನ್ನೋರ್ಗತೆ ಅದಾವಲ್ಲ, ಆ ಥರನ ಆಹಾರ ತಿಂತಾವು ಇವು. ಅದಕ್ಕೆ ಇವಕ್ಕೆ ಇಲ್ಲಿ ಹೋಗ್ತಾರೆ ನೋಡ್ರಿ, ಕಣಿಕಿ ಅಂತಾರೆ ಇವಕ್ಕೆ ಮೇವಿಗೆ. ಇದರ ಆಹಾರ ಇದು ತಿನ್ನಾಕತೈತಿ ನೋಡ್ರಿ ಇಲ್ಲಿ ಅದು. ಇದ್ರ ಮೈ ಮೇಲೆ ಜಿಕ್ಕೆ ಚಿಕ್ಕಿಗಳದ ನೋಡ್ರಿ ಇಲ್ಲಿ, ಅದಕ್ಕೆ ಚುಕ್ಕೆ ಜಿಂಕೆ
ಒಂದ ಬರ್ತಾವು.
ನೋಡ್ರಿ ಇಲ್ಲಿ.
ನೋಡು.
ಏನು ಕೊಡ್ಬಾರ್ದು ನೋಡ್ರಿ. ನಮ್ಗೆ ಇಲ್ಲಿ ಎಟ್ಟು ಹತ್ತಿರದಾಗ ಕಾಣ್ತೈತಿ ಇದು.
ಮೆಟ್ಟಕಲಾಳೆ.
ಇದಕ್ಕೆ ಕೊಂಬದವು ಮತ್ತು ಮೈ ಮೇಲೆ ಚಿಕ್ಕಿ ಅದಾವು.
ನೋಡು, ಹೆಂಗೆ ತಿಂತದ ನೋಡು.
ಚುಕ್ಕೆ ಜಿಂಕೆ ಒಳಗೂ ಕೊಂಬಿದ್ದು ಅದಾವು, ಕೊಂಬಿಲ್ಲಾರ್ದು ಅದಾವು. ಈ ಸದ್ಯಕ್ಕೆ ಈಗ ನಮ್ಗೆ ಎಷ್ಟು ದೊಡ್ಡ ಪ್ರಮಾಣದಾಗ ಕೊಂಬಿದ್ದದ್ದು ಕಾಣಕತೈತಿ ನೋಡ್ರಿ ಇಲ್ಲಿ. ನೋಡ್ರಿ, ಈ ಥರದ ಎಲ್ಲ ನಿಯಮಗಳನ್ನು ಪಾಲಿಸ್ಬೇಕು ಇಲ್ಲಿ ಪ್ರವಾಸಿಗರು. ಅವಕ್ಕೆ ಏನಾದರೂ ಕೊಡೋದಾಗಲಿ, ಏನಾದರೂ ಹಾನಿ ಮಾಡೋದಾಗಲಿ, ಅವಕ್ಕೇನೋ ಧಕ್ಕೆ ಕೊಡೋದಾಗಲಿ ಮಾಡಬಾರ್ದು. ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಬರ್ರಿ ನೋಡ್ರಿ ಇಲ್ಲಿ, ಇಲ್ಲಿ ನೀರಿನ ಆಳ ಜಾಸ್ತಿ ಐತಿ, ದಯವಿಟ್ಟು ಹೊಂಡದ ಹತ್ತಿರ ಯಾರೂ ಹೋಗಬಾರ್ದು ಅಂತ ಹಾಕ್ಯಾರ. ಇದನ್ನ ನೋಡಕ್ಕೆ ಏನೋ ಒಂದು ಬಳ್ಳಿ ನಾಟ್ಯವಲ್ಲ ಅಂತ ಅನಿಸ್ತತಿ, ಬಟ್ ಅದು ನೀರು ತುಂಬ್ಯಾರ ಅದ್ರೊಳಗೆ ಪೂರ್ತಿ. ಆ ತಗ್ಗೇನು ಕಾಣ್ತೈತಲ್ಲ, ಆ ತಗ್ಗಿನೊಳಗೆ ನೀರು ತುಂಬ್ಯಾರ, ಆಳವಾಗಿ ತಗ್ಗು ಹಡ್ಡಿ ಅದ್ರೊಳಗೆ ನೀರು ತುಂಬಿ ಕೆಲವು ಸಸ್ಯಗಳನ್ನು ಹಚ್ಚಾರ. ಇದು ಇಂಪಾರ್ಟೆಂಟ್ ಇರ್ತೈತಿ ಒಂದು ಸಸ್ಯ. ಇದನ್ನು ಬೆಳೆಸಿ ಇದ್ರೊಳಗೆ ಏನೋ ಅಭಿವೃದ್ಧಿ ಮಾಡಕ್ಕೆ ಕೆಲವೊಂದು ಸಸ್ಯಗಳನ್ನ ಇಂಪಾರ್ಟೆ ಇಂಪಾರ್ಟೆಂಟ್ ಬೆಳ್ಯಾಕೆ ಹಚ್ಚಿರ್ತಾರೆ. ದಯವಿಟ್ಟು ಅವ್ರು ಯಾವ ಒಂದು ನಿಯಮಗಳನ್ನು ಹಾಕಿರ್ತಾರಲ್ಲ, ಅದು ದಯವಿಟ್ಟು ಎಲ್ಲರೂ ಪಾಲಿಸ್ಬೇಕು. ಬರ್ರಿ ಮತ್ತೆ ಮುಂದೆ ನೋಡೋಣ. ನೋಡಿ, ಕೃಷ್ಣ ಮೃಗ, ಬ್ಲ್ಯಾಕ್ ಬಕ್ ಇಂಗ್ಲೀಷ್ನಾಗ, ಕೃಷ್ಣ ಮೃಗ ಅಂತ ಕನ್ನಡದಾಗ ನೋಡ್ರಿ ಇಲ್ಲಿ. ಅದ್ರದ್ದು ಸಂಪೂರ್ಣವಾಗಿ ಮಾಹಿತಿ ನೋಡೋಣ ಬರ್ರಿ ಈಗ. ನೋಡ್ರಿ, ಕೃಷ್ಣ ಮಗ ಮೃಗ, ಅದ್ರೊಳಗೆ ಕಪ್ಪನ್ನು ಬರ್ತಾವು, ಆನಂತರ ಈ ಥರ ಕಂದು ಬಣ್ಣದ್ದು ಬರ್ತಾವು. ಯಾವ್ಯಾವ ಥರ ಅದ್ರ ಅದ್ರೊಳಗೆ ಅದಾವು ಅಂತೇಳಿ ಈಗ ನೋಡ್ರಿ. ಇದ್ರಾಗ ಮತ್ತು ಬೂದು ಬಣ್ಣ ಅಂತಾರಲ್ಲ, ಆ ಟೈಪ್ನು ಇದ್ದದ್ದೈತಿ. ಇಷ್ಟು ಪ್ರಕಾರಗಳದಾವು ನೋಡ್ರಿ. ಇಲ್ಲಿ ಸಿಬ್ಬಂದಿ ಅಲ್ಲಿ ಕೆಲಸ ಮಾಡೋ ಒಬ್ಬರು ಒಬ್ಬರು ಅದಕ್ಕೆ ನೀರಿನ ವ್ಯವಸ್ಥೆ ಮಾಡಾಕತ್ತಾರ. ಅದನ್ನು ಕ್ಲೀನಾಗಿ ತೊಳೆದು ನೀರು ತುಂಬ್ಸಾಕತ್ತಾರ.
ಬರ್ರಿ ಮತ್ತೆ ನೋಡೋಣ. ನೋಡ್ರಿ ಇಲ್ಲಿ ಸಣ್ಣ ಪ್ರಮಾಣ ಜಿಂಕೆ ಮತ್ತು ನೋಡ್ರಿ ಇಲ್ಲಿ ಕೃಷ್ಣ ಮೃಗ ನೋಡಿ, ಇದ್ರ ಕೊಂಬ ಹೆಂಗದಾವು. ಆಗಲೇ ಅಲ್ಲಿ ನೋಡಿದೇವಲ್ಲ ಚುಕ್ಕೆ ಜಿಂಕೆ ಅಂತ ಕಿದ್ದಂಥ ಜಿಂಕೆಗಳನ್ನು ನೋಡಿದಾಗ ಹಿಂಗಿದ್ದಿದ್ದಿಲ್ಲ ಅವು ಕೊಂಬುಗಳು, ಬೇರೆ ಬೇರೆ ಥರ ಇದ್ದು. ಇದು ನೋಡ್ರಿ ಸಣ್ಣ ಮರಿ ಐತಿ ನೋಡ್ರಿ ಇದೊಂದು. ಇದ್ರ ಕೊಂಬುಗಳು ಹೆಂಗದ ನೋಡ್ರಿ ಇಲ್ಲಿ ನೋಡ್ರಿ. ಇಲ್ಲಿ ಒಂದು ಬಂತು ನೋಡ್ರಿ. ಇವು ಹಾದಾಡ್ತಾವು ಒಂದಕ್ಕೊಂದು. ಹಿಂಡ ಹಿಂಡನ ಅದಾವ. ಇದು ಒಂದು ಸಣ್ಣ ಪ್ರಮಾಣ ಮರಿ ಐತಿ ನೋಡ್ರಿ, ಇದು ಸಣ್ಣ ಮರಿ ಐತಿ. ಇದ್ರೊಳಗೆ ಹತ್ತಿರ ಬರ್ತೈತೆ ನೋಡೋದು. ಪ್ರವಾಸಿಗರಂತೆ ಏನಾದರೂ ಕೊಡ್ಬೋದಂತ ಬರ್ತಾರೆ, ಏನಾದ್ರು ಕೊಡ್ತಾರಂತ ಬರ್ತಾವೆ, ಬಟ್ ಏನೂ ಕೊಡಬಾರ್ದು ನೋಡಿ. ಈ ಒಂದು ಮುಖಚೇರೆಗಳು ಯಾವ ಥರ ಅದಾವು ಅನ್ನೋಕೆ ಅವಕ್ಕೂರ್ ಒಂದು ಮುಖದ ವ್ಯತ್ಯಾಸನ ತೋರ್ಸ್ಯಾರ ನೋಡ್ರಿ ಇದ್ರೊಳಗೆ ರೀ. ಎಲ್ಲೆಲ್ಲವಕ್ಕರ್ದು ಒಂದು ಬೇರೆ ಬೇರೆ ಥರ ಅದಾವು, ಅವಕ್ಕೂರ್ನ ಇಲ್ಲಿ ತೋರ್ಸ್ಯಾರ ನೋಡ್ರಿ. ಐದು ಪ್ರಕಾರದ ಚಿಗರಿಗಳದಾವ ಅಂತೇಳಿ ಕಾಣಿಸ್ತೈತೆ ನೋಡ್ರಿ ಇಲ್ಲಿಗ. ಆ ಐದು ಪ್ರಕಾರದಾಗ ಸ್ಪಾಟೆಡ್ ಡೀರ್ ಮತ್ತು ಸಾಂಬಾರ್ ಡೀರ್ ಇವುಗಳನ್ನು ನೋಡ್ಯಾವಲ್ಲ. ಈಗ ಮತ್ತು ಮುಂದೆ ಇನ್ನೊಂದು ಎರಡು ಥರದ್ದು ಅದಾವು, ಮುಂದೆ ನೋಡೋಣ ಬರ್ರಿ. ಈ ಗಿಡ ನೋಡ್ರಿ, ಕೆಳಭಾಗ ಅದರ ಒಂದು ರೆಂಬೆಗಳು ಎಷ್ಟು ಸಮತಲನವಾಗಿ ಅದಾವ ನೋಡ್ರಿ, ಎಷ್ಟು ಚಂದ ಐತೆ ನೋಡ್ರಿ ಗಿಡ. ಹ್ಞೂ ಬಂತು ನೋಡ್ರಿ ಇಲ್ಲೊಂದೀಗ ಕೃಷ್ಣ ಮೃಗ ಇಲ್ಲಿ ಐತಿ ನೋಡ್ರಿ, ಸನ್ನಿದಾಗ ನೋಡತ್ತೆ ನೋಡ್ರಿ ಇದೊಂದು. ಅವು ಅಗಳಿ ನೋಡಿದ್ದಕ್ಕೆ ಕೊಂಬಿದ್ದಿದ್ದಿಲ್ಲ ಮತ್ತು ಅವಕ್ರ ಮುಖ ಕ್ಲಿಯರಾಗಿ ಇತ್ತು, ಬೇರೆ ಬೇರೆ ಬಣ್ಣ ಇದ್ದಿದ್ದಿಲ್ಲ, ಒಂದೇ ಕಂದು ಬಣ್ಣ ಇತ್ತು. ಇದ್ರದ್ದು ಸ್ವಲ್ಪ ಕಪ್ಪು ಕಪ್ಪಾಗೈತಿ ನೋಡ್ರಿ ಇದ್ರ ಮುಖ ನೋಡ್ರಿ ಇಲ್ಲಿ ನೋಡ್ರಿ. ಅಲ್ಲಿ ಸ್ವಲ್ಪ ದೂರತ್ತಾಗ ಅದಾವು, ಇಲ್ಲಿ ಇಲ್ಲಿ ಐತಿ ನೋಡ್ರಿ ಈಗ ಕೊಂಬು ನೋಡ್ರಿ, ಇದ್ರದ್ದು ಅಷ್ಟು ಸ್ಟೇಟವಾಗಿ ಐತಿ, ಒಂದ ಸಿಂಗಲ್ ಆಗೈತಿ. ಆದ್ರೆ ಅವಕ್ಕೆ ಅಲ್ಲಿ ಅಗಳೇ ನೋಡಿದ್ದು ಕೆಲವೊಂದು ಚುಕ್ಕಿ ಜಿಂಕಿ ಒಳಗೆ ಕೊಂಬುಗಳು ಭಾಳ ಇದ್ದವು. ಆ ಕೊಂಬಿನೊಳಗೆ ಮತ್ತು ಎಷ್ಟೆಷ್ಟೋ ಪ್ರಕಾರದೊಳಗೆ ಟಿಸಲು ಹೊಡೆದಿದ್ದು. ಬರ್ರಿ ಮತ್ತೆ ನೋಡೋಣ ಮುಂದೆ ಯಾವ ಥರ ಸಿಗ್ತಾವೆ ನೋಡೋಣ ಬರ್ರಿ, ಏನೇನದ ನೋಡ್ರಿ ಇಲ್ಲಿ ಕೆಲವು ಪ್ರಾಣಿಗಳದಾವ ನೋಡ್ರಿ ಇಲ್ಲಿ. ಆ ಎಲ್ಲಿ ಮರಿ ಆಗೈತಿ ಅದ್ರದ್ದು ಪೂರ್ಣ ಗೊತ್ತಾಗಲ್ದು ನೋಡ್ರಿ. ಈಗ ಹುಲಿ, ಸಿಂಹ, ಚಿರತೆ ಮತ್ತು ಹಿಮ ಚಿರತೆ, ಏಷ್ಯಾದ ಕಪ್ಪು ಕರಡಿ ಇಲ್ಲಿ ಬರ್ದಾರ ನೋಡ್ರಿ. ಸ್ಲಾತ್ ಕರಡಿ, ಸೂರ್ಯ ಕರಡಿ ಮತ್ತು ಹೈನಾ. ಹೈನಾ ಅಂದ್ರೆ ಅದು ಕತ್ತೆ ಕಿರುಬ ಅಂತಾರ, ಅದು ಅದಾವು ಇಲ್ಲಿ. ಕರಡಿ ಒಳಗೆ ಅದಾವು ಮತ್ತು ಮೂರು ಪ್ರಕಾರದ ಕರಡಿಗಳದಾವು. ಮತ್ತು ತೋಳ, ಕಾಡು ನಾಯಿ, ಇನ್ನು ಬೇರೆ ಬೇರೆ ಥರದ್ದು ಪ್ರಾಣಿಗಳು ಅದಾವು. ನೋಡೋಣ ಬರ್ರಿ. ಇಲ್ಲಿನು ಇನ್ನು ಚಿ ಜಿಂಕಿ ಚಿಗರಿ ಪ್ರಾಣಿಗಳನ್ನು ನೋಡೋದೈತಿ. ಇನ್ನು ಇಲ್ಲಿ ಮುಂದೆ ಅವು ಅದಾವು. ಚಿಗರಿ ಆದ ನಂತರ ಸಿಂಹ, ಕರಡಿ, ಹುಲಿ, ಚಿರತೆ ಅವೆಲ್ಲ ಅದಾವು. ನೋಡೋಣ ಮುಂದೆ. ನೋಡ್ರಿ, ಇಲ್ಲಿ ಈಗ ಬರಾಕತ್ತ ನೋಡ್ರಿ ಇಲ್ಲಿಗ. ಇದು ಬೇರೆ ಜಾತಿಯ ಚಿಗರಿಗಳು. ಚಿಗರಿ ಒಳಗೆ ಪ್ರಕಾರಗಳಿದ್ವಲ್ಲ ಹಂಗೆ ಇದ್ರಾಗ ಸಾಂಬಾರ್ ಜಿಂಕಿನೂ ಅದಾವು ಮತ್ತು ಚೇಸಿಂಗ್ ಅನ್ನೋ ಚಿಗರಿ ಇದ್ವಲ್ಲ ಅವು ಅದಾವು. ಈಗ ಸಣ್ಣ ಜಿಂಕಿಗಳದ ನೋಡ್ರಿ ಇಲ್ಲಿಗ. ನೋಡ್ರಿ, ಜಿಂಕಿ ಒಳಗೆ ಪ್ರಕಾರಗಳಿದ್ವಲ್ಲ ಇದ್ರಾಗ ಇದು ಒಂಥರ ಬೇರೆ. ಇದು ಚೌಸಿಂಗೆನ ಬರ್ದಿದ್ದಾರಲ್ಲ ಅಲ್ಲಿ ಆ ಜಿಂಕೆದ. ಮತ್ತು ಇದಾಗಿಂದ ನೀಲುಗಾಯಿ ಅಂತದವು, ಸಾಂಬಾರ್ ಜಿಂಕೆಗಳಂತದವು. ನೋಡೋಣ ಈಗ ರೀ. ನೋಡ್ರಿ, ಇದು ಇದು ಎಷ್ಟು ಅವಕುರ್ಗತಿನ ಐತಿ, ಏನು ಪರ್ಕಿಲ್ಲ. ಆದ್ರೆ ಇದ್ರ ಮುಖ ಲಕ್ಷಣಗಳ ಬೇರೆ ಐತಿ, ಇದ್ರ ಕೊಂಬುಗಳನ್ನ ಬೇರೆ ಅದಾವ ನೋಡ್ರಿ ಇಲ್ಲಿ. ನೋಡ್ರಿ, ಇದ್ರ ಕೊಂಬ ಏಕ ಒಂದಾಗಿ ಬೆಳ್ದೈತಿ ನೋಡ್ರಿ ಇದು. ಇದಕ್ಕೆ ಇದು ಹೆಣ್ಣು ಜಿಂಕಿದ, ಆದ್ರೆ ಇದಕ್ಕೆ ಕೊಂಬಿಲ್ಲ. ಇದ್ರ ಮುಖ ನೋಡ್ರಿ ಕಪ್ಪು ಕಪ್ಪಾಗೈತಿ, ಬಾರ್ ಬಾರ್ ಟೈಪ್ ಐತಿ ನೋಡ್ರಿ ಮುಖದ ಮ್ಯಾಗ. ಈಗ ಅದಕ್ಕೆಲ್ಲವೂ ವ್ಯತ್ಯಾಸಗಳ ಬೋರ್ಡ್ ಅದ ನೋಡ್ರಿ ಈಗ. ಈಗ ರೀ ಇಲ್ಲೆಲ್ಲ ಐತಿ ನೋಡ್ರಿ. ಈಗ ನೋಡ್ರಿ, ಸ್ಪಾಟೆಡ್ ಡೀರ್, ಸಾಂಬಾರ್ ಡೀರ್ ಮತ್ತು ಬ್ಲ್ಯಾಕ್ ಬಕ್, ನೀಲಗಾಯಿ, ಫೋರ್ ಹೋಮ್ಡ್ ಅಂಟೆಲೋಫ್, ಇಂಥವೆಲ್ಲ ಚಿಗರಿಗಳದಾವು. ನೋಡೋಣ ಬರ್ರಿ ಈಗ ಯಾವ್ಯಾವ ಅನ್ನ ಸಿಗ್ತಾವೆ ನೋಡ್ರಿ. ಈಗ ಸಾಂಬಾರು ಕಡವೆ ಮತ್ತು ನೀಲಗಾಯಿ ಇದ್ರೊಳಗೆ ಅದಾವ. ಈಗ ಈಗ ನೀಲಗಾಯಿ ಮತ್ತು ಸಾಂಬಾರು ಕಡವೆನ ನೋಡೋಣ ಬರ್ರಿ ಇಲ್ಲಿ. ಇಲ್ಲದ ನೋಡ್ರಿ, ಈಗ ಇದು ನೀಲಗಾಯಿ ಕಾಣ್ತೈತಿ ನೋಡ್ರಿ ಇಲ್ಲಿ. ಅದ್ರೊಳಗನ ಆ ಕಡೆ ಸಾಂಬಾರ್ ಜಿಂಕೆಗಳು ಅದಾವ ಅಲ್ಲಿ. ಇದು ನೀಲಗಾಯಿ. ಓಕೆ, ಮುಂದಲ ಭಾಗದಾಗ ಹುಲಿ, ಸಿಂಹ, ಕರಡಿ ಮತ್ತು ಕಾಡು ತೋಳ, ಇದು ತೋಳ, ಕಾಡು ನಾಯಿ, ಆನಂತರ ಇನ್ನೂ ಕರಡಿ, ಬೇರೆ ಬೇರೆ ಥರದ ಪ್ರಾಣಿಗಳದಾವು. ಮುಂದಲ ಭಾಗದಾಗ ನೋಡೋಣ. ಅಲ್ಲಿವರೆಗೆ ನಮ್ಮ ಈ ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡುವ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ. ನಾ ಹಾಕಿದ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ನಿಮ್ಮೆಲ್ಲರಿಗೆ ಧನ್ಯವಾದಗಳು.